ನನಗೆ 24 ವರ್ಷ. ಒಂದು ಅಂಬಾಸಡರ್ ಕಾರ್ ನಿಂತಿದ್ದಿತ್ತು. ಯಾವಾಗ ಡ್ರೈವಿಂಗ್ ಕಲಿಯೋದು, ರಾಮನಗರಕ್ಕೆಲ್ಲ ಓಡಿಸ್ಕೊಂಡು ಬರ್ತಾ ಇದ್ದೆ. ಮಠದ ಮುಂದ್ಗಡೆ ತೆಂಗಿನ ಮರ ಇತ್ತು. ರಿವರ್ಸ್ ತೆಗಿಯಕ್ಕೆ ಹೋಗಿ ತೆಂಗಿನ ಮರಕ್ಕೆ ಡೋರ್ ಟಚ್ ಆಯಿತು. ಫೋನ್ ಮಾಡಿದ್ರು, ಕಾರ್ ರೆಡಿ ಇರಲಿ, ಆಫೀಸ್ಗೆ ಹೋಗ್ಬೇಕಂತ. ಬರೀ 300 ರೂಪಾಯಿ ರಿಪೇರಿ, ದುಡ್ಡೇ ಸಿಕ್ಕಿಲ್ಲ. ಕಷ್ಟಪಟ್ಟು ರಿಪೇರಿ ಮಾಡಿ ನಿಲ್ಸ್ಬಿಟ್ಟಿದ್ದೆ. ಅವತ್ತಿಂದ ಇವತ್ತರೆಗೂ ಕಾರ್ ಮುಟ್ಟಕ್ಕೆ ಹೋಗಿಲ್ಲ.
ಒಂದು ಪ್ರಕಟಣೆ, ದಯವಿಟ್ಟು ಹಿರಿಯ ವಿದ್ಯಾರ್ಥಿಗಳು ಸನ್ಮಾನ ಇರ್ತದೆ, ದಯಮಾಡಿ ತಾವಿರ್ಬೇಕು. ಈಗ ದಯಮಾಡಿ ಅವರ ಹೆಸರುಗಳನ್ನ ನಾವಿಲ್ಲಿ ಕರಿತೇವೆ. ದಯಮಾಡಿ ಎಲ್ಲರೂ ಕೂಡ ವೇದಿಕೆಯ ಮುಂಭಾಗ ಕೊಡಬೇಕು. ದಯವಿಟ್ಟು ಸನ್ಮಾನ ಕಾರ್ಯಕ್ರಮ ಮಾಡಬೇಕಾಗುತ್ತೆ, ಮತ್ತೆ ಸಮಯ ಕಡಿಮೆ ಇರೋದ್ರಿಂದ ದಯಮಾಡಿ. ದಯವಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ಈಗ ಸನ್ಮಾನ ಕಾರ್ಯಕ್ರಮ ಇದೆ, ಇನ್ನೊಂದು 5 ನಿಮಿಷ ಸಹಕರಿಸಿ. ಹಿರಿಯ.